ಬೇಸಿಗೆ ಬಿಸಿಲಲ್ಲಿ ಭೋವಿ ಸಮಾಜದಿಂದ ವೆಂಕಟೇಶ್ವರ ಭವ್ಯ ಮಹೋತ್ಸವ. ಅಫಜಲ್ಪುರ ಪಟ್ಟಣದ ಭೋವಿ ವಡ್ಡರ ಸಮಾಜದಿಂದ ವೆಂಕಟೇಶ್ವರ ಜಾತ್ರಾ ಮಹೋತ್ಸವ ಇದೇ ಏಪ್ರಿಲ್ ಹದಿನೆಂಟರಿಂದ ಪ್ರಾರಂಭವಾಗಲಿದೆ ಎಂದು ದೇವಸ್ಥಾನ ಕಮಿಟಿಯ ಮುಖಂಡರು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ತಿಪ್ಪಣ್ಣ ಗಾಡಿವಡ್ಡರ್, ಏಪ್ರಿಲ್ ಹದಿನೆಂಟರಂದು ಬೆಳಿಗ್ಗೆ ವೆಂಕಟೇಶ್ವರ ಮಹಾಮೂರ್ತಿಗೆ ಹೋಮ ಹವನಗಳೊಂದಿಗೆ ಸಹಸ್ರ ಭಕ್ತರೊಂದಿಗೆ ರುದ್ರಾಭಿಷೇಕ ಜರುಗುವುದು. ಅದೇ ದಿನ ರಾತ್ರಿ ಸುಪ್ರಸಿದ್ಧ ಡೊಳ್ಳಿನ ಗಾಯಕರಿಂದ ಡೊಳ್ಳಿನ ಪದಗಳು ಜರುಗುವು. ಏಪ್ರಿಲ್ ಹತ್ತೊಂಬತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಪಟ್ಟಣದ ಮುಖಂಡರು ಹಾಗೂ ರಾಜಕೀಯ ಧುರೀಣರಿಂದ ಧರ್ಮಸಭೆ ಜರುಗುತ್ತದೆ. ಮಧ್ಯಾಹ್ನ ಎರಡು ಗಂಟೆಗೆ ಭೀಮಾ ನದಿಯಲ್ಲಿ ವೆಂಕಟೇಶ್ವರ ಮೂರ್ತಿಯ ಗಂಗಸ್ಥಳ ಕಾರ್ಯಕ್ರಮವು ಸುಮಂಗಲಿಯರ ಕುಂಭ ಕಳಸ ಹಾಗೂ ಮುತ್ತಿನಾರತಿಯೊಂದಿಗೆ ಹತ್ತು ಹಲವು ವಾದ್ಯಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಿಂದ ಭೀಮಾ ನದಿಯವರೆಗೆ ಮೆರವಣಿಗೆ ನಡೆದು ಬಂದು ಗಂಗಸ್ಥಳ ಕಾರ್ಯಕ್ರಮ ನಡೆಯುತ್ತದೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ತಿಪ್ಪಣ್ಣ ಗಾಡಿವಡ್ಡರ್, ವೆಂಕಟೇಶ್ವರ ದೇವಸ್ಥಾನದ ಪೂಜಾರಿಗಳು ವೆಂಕಟೇಶ್, ತಿಪ್ಪಣ್ಣ, ಚಂದ್ರಕಾಂತ್, ಪ್ರಮೋದ್, ಮಾರುತಿ, ದೇವೇಂದ್ರ, ರಾಜು ಗೋಟೇಕರ್, ಮಹಾಂತೇಶ್ ಶೆಟ್ಟಪ್ಪ, ರಾಜು ವೆಂಕಪ್ಪ, ತಿಮ್ಮಣ್ಣ, ಅಶೋಕ್, ಹನುಮಂತ, ಶಾಂತಕುಮಾರ್, ಲಕ್ಷ್ಮಣ್ ದಂಡಗೋಲ್ಕರ್, ಲಕ್ಷ್ಮಣ್ ಬಾಗೇವಾಡಿ, ಶಾಂತು ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
ಭಕ್ತಾದಿಗಳು ಎಲ್ಲ ಬಂದು ಅವ್ರಿಗೆ ಏನದ ಸನ್ಮಾನ, ಅದು ಇದು ಗುಡಿ ಇದು ಗುರು ಹಿರಿಯರು ನಾವು ಸನ್ಮಾನ ಮಾಡಲಾಗುವುದು. ಮತ್ತು ಅದೇ ರಂದು ಹತ್ತೊಂಬತ್ತರಂದು ಶನಿವಾರ ವೆಂಕಟೇಶ್ವರ ಗಂಗಸ್ಥಾನ, ಗಂಗಸ್ಥಾನ ಅಂತ ಗಂಗಸ್ಥಳ ಅಂತ ನಾವು ಹೇಳ್ತೇವೆ ರೀ. ಭೀಮಾ ನದಿಗೆ ಹೋಗಿ ನಾವು ಗಂಗಸ್ಥಾನ ಮಾಡಿಕೊಂಡು ನಾವು ಮೆರವಣಿಗೆ ಮೂಲಕ ಗಂಗಸ್ಥಾನ ಮಾಡಿಕೊಂಡು ಡೊಳ್ಳ ಮೇಳ ಅದು ಎಲ್ಲ ಭಜನಾ ಮಂಡಳಿಗಳು ಎಲ್ಲ ಇದು ಇರುತ್ತವೆ. ನಾವೆಲ್ಲ ವಿಚಾರ ವಿಜೃಂಭಣೆಯಿಂದ ಮಾಡಿಕೊಂಡು ಮತ್ತು ನಾವು ಗುಡಿಗೆ ಬರಬೇಕಾಗುತ್ತೆ ಹತ್ತೊಂಬತ್ತರಂದು.
ದೇವಸ್ಥಾನಕ್ಕೆ ಬರ್ತೀರಿ.
ಅದೇ ರವಿವಾರ ರವಿವಾರ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹಿರಿಯರ ಹಬ್ಬ ಇರುತ್ತದೆ. ಹಿರಿಯರ ಹಬ್ಬ ಅದು ಏನದ ಕಾರ್ಯಕ್ರಮ ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದು.
ಏನು ಹಿರಿಯರ ಹಬ್ಬದ ವಿಶೇಷತೆ ಏನಿರ್ತದೆ ರೀ?
ವಿಶೇಷತೆ ಅಂತಂದರೆ ನಾವು ಮೂರು ವರ್ಷಕ್ಕೆ ಒಂದ್ಸಲ ನಾವು ಆಲ್ರೆಡಿ ಹಿರಿಯರ ಹಬ್ಬನೇ ಮಾಡುತ್ತೇವೆ ರೀ, ಮಾಡ್ಕೊಂಡೇ ಬಂದಿದ್ದೆವು ನಾವು.
ಹಿರಿಯರ ಹಬ್ಬದಲ್ಲಿ ಏನು ಮಾಡ್ತೀರಿ?
ಐದು ಹಿರಿಯರ ಹಬ್ಬ ಅಂತ ಅದನ್ನು ಗಂಗಸ್ಥಳಕ್ಕೆ ಹೋಗ್ಬೇಕು ರೀ. ಅದನ್ನು ಹಿರಿಯರ ಹಬ್ಬ ಅಂತಂದರೆ ಅದನ್ನು ಗಂಗಸ್ಥಳ ಹೋಗಬೇಕು.
ಹ್ಞೂ ಹ್ಞೂ
ಅದೇ ನಾವು ಆಚರಣೆ ಒಂದು ನಾಲ್ಕು ಇಲ್ಲ ಐದು ತಲೆಮಾರು ಹಿಡ್ಕೊಂಡು ನಾವು ಮಾ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ, ಅದು ಮಾಡ್ಕೊಂಡು ಬಂದಿದ್ದೇವೆ. ವಾರದಂದ್ರೆ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹಿರಿಯರ ಹಬ್ಬ ಇರುತ್ತದೆ. ಅದು ಡೊಳ್ಳ ಮೇಳ ಅದು ಏನು ಎತ್ತ ಎಲ್ಲ ಇರುತ್ತದೆ ರೀ. ಎಲ್ಲ ನಮ್ಮ ಎಲ್ಲ ಜನಾಂಗದವರಾಗಲಿ ಯಾವುದು ಇದು ಭೇದ ಭಾವ ಅಂತ ನಮ್ಮಲ್ಲಿ ಇಲ್ರಿ. ಎಲ್ಲ ಜನಾಂಗದವ್ರು ಬಂದು ನಾವು ಜಾತ್ರಾ ವಿಜೃಂಭಣೆಯಿಂದ ಮಾಡಿ ಆಚರಣೆ ಮಾಡಿ ಸಮಸ್ತ ನಮ್ಮ ಭೋವಿ ಭೋವಿ ಜನಾಂಗದವರು ಅಥವಾ ಗುರು ಹಿರಿಯರು ಅಥವಾ ಬೇರೆ ಅನ್ ಅನ್ಯ ಕಾಸ್ಟ್ದವ್ರು ಯಾರು ಬಂದು ಆಚರಣೆ ನಾವು ಮಾಡ್ಬೋದು ರೀ.
ತಮ್ಮ ತಮ್ಮ ಹೆಸರು ತಮ್ಮ ಹೆಸರು ಹೇಳ್ರಿ.
ದಾಸೋಹನೂ ಇರುತ್ತದೆ ರೀ ನಮ್ಮೂರಿಗೆ ಬಂದು. ಚಂದ್ರ ಚಂದ್ರಕಾಂತ್ ಗಾಡಿವಾಡ ಸರ್.
ಆ, ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ವೆಂಕಟೇಶ್ವರ ಮೂರ್ತಿಗೆ ರುದ್ರಾಭಿಷೇಕ ಇರುತ್ತದೆ. ಆ, ಮತ್ತು ಹತ್ತೊಂಬತ್ತು ತಾರೀಕು, ಹದಿನೆಂಟು ತಾರೀಕಿಗೆ ಧರ್ಮಸಭೆ ಇರುತ್ತದೆ. ಆ, ಮತ್ತು ಹತ್ತೊಂಬತ್ತು ಆ, ಹತ್ತೊಂಬತ್ತು ನಾಲ್ಕು ಆ, ಬೆಳಗ್ಗೆ ಎರಡು ಗಂಟೆಯಿಂದ ಗಂಗಾಸ್ಥಳಕ್ಕೆ ಇಲ್ಲಿ ಅಫ್ಜಲ್ಪುರದಿಂದ ನದಿಗೆ ಹೋಗುತ್ತ ಗಂಗಾಸ್ನಾನ ಮಾಡಿರುತ್ತದೆ. ಇದು ಬಹು ಜ- ಮೆರವಣಿಗೆ ಇರುತ್ತದೆ ಮತ್ತು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಇರುತ್ತದೆ. ಅಫ್ಜಲ್ಪುರ ಅಫ್ಜಲ್ಪುರ ಆ, ಮಹಾಜನತೆಗೆ ಎಲ್ಲರೂ ಕೂಡಿ ಜಾತ್ರೆ ಮ- ಅಂಗವಾಗಿ ಇರುತ್ತದೆ ಮತ್ತು ಎಲ್ಲರೂ ಬರಬೇಕೆಂದು ವಿನಂತಿ ಇರುತ್ತದೆ.